ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಹೋಲಿಕೆ ಅನ್ನುವುದು ಮನುಷ್ಯನ ಸಹಜ ಗುಣ. ಪ್ರತಿಯೊಂದು ವ್ಯಕ್ತಿಯು ಬೇರೊಬ್ಬರಿಗೆ ತನ್ನನ್ನು ಹೋಲಿಸ್ಕೊಂಡು ನೋಡ್ತಾನೆ. ಅದರಲ್ಲೂ ಮುಖ್ಯವಾಗಿ ಸೆಲೆಬ್ರಿಟಿಗಳಾಗಿರ್ಬೋದು, ಕ್ರಿಕೆಟರ್ಸ್ ಆಗಿರ್ಬೋದು, ಅಥವಾ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವವರು, ಇವರನ್ನ ನೋಡಿಕೊಂಡು ಆತ ತನ್ನನ್ನು ಅವರಿಗೆ ಎಲ್ಲೋ ಒಂದು ಕಡೆ ಹೋಲಿಸ್ಕೊಳ್ತಾ ಹೋಗ್ತಾನೆ. ಹಾಗಾಗಿ ಹೋಲಿಕೆ ಮಾನವನ ಸಹಜ ಗುಣ. ಇದು ಹುಟ್ಟಿನಿಂದನೇ ಬಂದಿರೋ ಅಂಥದ್ದು. ನಾವು ಬಾಲ್ಯದಲ್ಲಿ ಮಕ್ಕಳನ್ನು ನೋಡಿದಾಗ ಅವರು ಬೇರೆ ಮಕ್ಕಳ ಜೊತೆ ತಮ್ಮನ್ನು ಹೋಲಿಸ್ಕೊಂಡು ನೋಡ್ತಾರೆ. ಯಾವ ರೀತಿ ಅಂದರೆ, ಅವನ ಕೈಯಲ್ಲಿ ಒಂದು ತುಂಬ ಚೆನ್ನಾಗಿರೋ ಗೊಂಬೆ ಇದೆ, ಆದರೆ ನನ್ನ ಹತ್ರ ಆ ಥರ ಚೆನ್ನಾಗಿಲ್ಲ, ನನ್ನ ಗೊಂಬೆ ಚೆನ್ನಾಗಿಲ್ಲ ಅನ್ನೋದು, ಅವನ ಬಟ್ಟೆ ಬರೆಗಳು ಚೆನ್ನಾಗಿದೆ, ಅವನ ಶೂಸ್ ಚೆನ್ನಾಗಿದೆ. ಸಾಮಾನ್ಯವಾಗಿ ಮುಖ್ಯವಾಗಿ ಬಾಲ್ಯದಲ್ಲಿ ಹೋಲಿಕೆ ಮಾಡಿಕೊಂಡು ನೋಡೋ ಅಂಥದ್ದು ಅವರ ಒಂದು ಆಟ ಸಾಮಾನುಗಳನ್ನು. ಹಾಗಾಗಿ ಅಲ್ಲಿ ಎಲ್ಲೋ ಮಕ್ಕಳು ರಚ್ಚೆ ಹಿಡಿಯುತ್ತೆ, ಅಳ್ತವೆ, ನಮಗೆ ಆ ಥರದ್ದು ಬೇಕು ಅಂದರೆ ಹೋಲಿಸ್ಕೊಂತಾರೆ. ಆ ಮಕ್ಕಳ ಹತ್ರ ಅದಿದೆ, ನನ್ನ ಹತ್ರ ಇಲ್ಲ, ಹಾಗಾಗಿ ಎಲ್ಲೋ ಒಂದು ಕಡೆ ಅಸಮಾಧಾನ ಆಗುತ್ತೆ, ದುಃಖ ಆಗುತ್ತೆ, ನನಗೂ ಅದೇ ಬೇಕು ಅಂತ ಮಕ್ಕಳು ಹಠ ಹಿಡಿಯೋದನ್ನು ನಾವು ನೋಡಿದ್ದೀವಿ. ನಂತರ ಒಂದು ಹದಿಹರೆಯಕ್ಕೆ ಬಂದಾಗ ಅಲ್ಲೂ ಸಹ ಹೋಲಿಕೆ ನಾವು ಹೆಚ್ಚಾಗಿ ನೋಡಬಹುದು. ಇಲ್ಲಿ ಮುಖ್ಯವಾಗಿ ಬಟ್ಟೆ ಬರೆಗಳನ್ನು ಹೋಲಿಕೆ ಮಾಡ್ಕೊಂಡು ನೋಡ್ತಾರೆ. ಓ, ಅವನು ತುಂಬ ಶ್ರೀಮಂತ, ಅವನು ತುಂಬ ಒಳ್ಳೆ ಬಟ್ಟೆ ಹಾಕಿದ್ದಾನೆ, ನಾನು ಬಡವ, ನನ್ನ ಹತ್ರ ಅಷ್ಟು ಚೆನ್ನಾಗಿಲ್ಲ ಅನ್ನೋದೇ ಆಗಲಿ, ಅಂದು ಬಟ್ಟೆ ಬರೆಗಳು ಮತ್ತು ಒಂದು ತಿಂಡಿ ತಿನಿಸುಗಳು, ಇದ್ರ ಬಗ್ಗೆ ಒಂದು ಹೋಲಿಕೆ ಇರುತ್ತೆ. ಅಂದರೆ ವಸ್ತುಗಳ ಜೊತೆಗೆ ಹೋಲಿಕೆ ಇರುತ್ತೆ. ಆದರೆ ಈ ಹೋಲಿಕೆ ಅನ್ನೋದು ಇದೆಯಲ್ಲ, ತುಂಬ ಒಂದು ಡಬಲ್ ಎಡ್ಜ್ ಸೋಡ್ ಥರ. ಇದು ನಮ್ಮನ್ನು ಉನ್ನತಿಗಾರು ತಗೊಂಡೋಗ್ಬೋದು ಅಥವಾ ನಮ್ಮನ್ನು ಅವನತಿಗಾರು ತಗೊಂಡೋಗ್ಬೋದು. ಒಳ್ಳೆಯ ವ್ಯಕ್ತಿಗಳನ್ನು, ಸಾಧಕರನ್ನು ನಾವು ಹೋಲಿಕೆ ಮಾಡ್ಕೊಂಡಾಗ ಅವ್ರ ಥರ ನಾವಾಗಬೇಕು ಅನ್ನುವ ಒಂದು ಗುರಿ ನಮಗೆ ಅದು ಬಂದಾಗೇನಾಗುತ್ತೆ, ಮಕ್ಕಳು ಒಂದು ಒಳ್ಳೆಯ ಹಾದಿಯಲ್ಲಿ, ಸಾಧನೆಯ ಹಾದಿಯಲ್ಲಿ ನಡೀತಾರೆ. ಆದರೆ ಈ ಹೋಲಿಕೆಯ ಇನ್ನೊಂದು ನೆಗೆಟಿವ್ ಪಾಯಿಂಟ್ ಏನಂದರೆ, ಇದರಿಂದ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಉಂಟಾದಾಗ ನಿಮಗೆ ಗೊತ್ತು, ನಮ್ಮ ದೇಹದಲ್ಲಿ ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ. ಈ ಕಾರ್ಟಿಸಾಲ್ ಯಾವಾಗ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಆಗ್ತಾ ಬರುತ್ತೆ ಅಂದರೆ, ಇದು ಕಂಟಿನ್ಯೂಸ್ ಇರುತ್ತೆ. ಹೋಲಿಸ್ಕೊಂಡಾಗೆಲ್ಲ ಇವರಿಗೆ ಕಾರ್ಟಿಸಾಲ್ ರಿಲೀಸ್ ಆಗ್ತಾ ಇರುತ್ತೆ, ಒತ್ತಡ ಜಾಸ್ತಿ ಆಗ್ತಿರುತ್ತೆ, ಅಸಮಾಧಾನ, ಕಸಿವಿಸಿ, ಸಂಕಟ ಇದೆಲ್ಲ ಆದಾಗ ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ. ಅದು ಜಾಸ್ತಿ ರಿಲೀಸ್ ಆದಂಗೆ ಅದು ನಮ್ಮ ದೇಹದ ಮೇಲೆ, ನಮ್ಮ ದೈಹಿಕ ಮಾನಸಿಕ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಹೋಲಿಕೆ ಇದೆಯಲ್ಲ, ಅದು ನಮ್ಮನ್ನು ಉನ್ನತಿಗಾರು ತಗೊಂಡೋಗ್ಬೋದು ಅಥವಾ ಹೋಲಿಕೆ ನಮ್ಮನ್ನು ಅವನತಿಗಾರು ತಗೊಂಡೋಗ್ಬೋದು. ನಂತರ ಹದಿಹರೆಯದ ನಂತರ ಬರೋ ಅಂಥ ಸ್ಟೇಜ್ ಇದೆಯಲ್ಲ, ಯೌವನ ಅಂತ ಅನ್ಬೋದು. ಅಲ್ಲಿ ಹೋಲಿಕೆ ಯಾವ ಥರ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿರುತ್ತೆ. ಬೇರೆಯವರು ಈಗ ಇನ್ನೊಬ್ಬ ವ್ಯಕ್ತಿ ಒಂದು ಒಳ್ಳೆ ಬೈಕ್ ತಗೊಂಡಿದ್ದಾನೆ ಅಂದರೆ ನನ್ನ ಹತ್ರನೂ ಆ ಥರದ್ದು ಬೇಕು ಅನ್ನೋದು, ಅಥವಾ ಒಳ್ಳೆ, ಅಲ್ಲೂ ಸಹ ಹೋಲಿಕೆ ಸಾಮಾನ್ಯವಾಗಿ ವಸ್ತುಗಳ ಮೇಲೆ ಇರುತ್ತೆ, ಬಟ್ಟೆಗಳು, ವಾಹನಗಳು, ಈ ಥರದ್ದು. ನಂತರದ್ದು ಈ ಒಂದು ಮಧ್ಯ ವಯಸ್ಸು ಅಂದರೆ ಮದುವೆ ವಯಸ್ಸಿಗೆ ಬಂದಾಗ ಅಲ್ಲಿಯ ಹೋಲಿಕೆನೇ ಬೇರೆ ಥರ ಆಗುತ್ತೆ. ಅಲ್ಲಿ ಮುಖ್ಯವಾಗಿ ಆ ಒಂದು ಜಾಬ್ ನನ್ನ ಜೊತೆನೇ ಓದ್ತಾ ಇದ್ದ, ಅವನು ಒಳ್ಳೆ ಜಾಬ್ಗೆ ಹೋದ, ಅಯ್ಯೋ ನನಗೆ ಆಗಲಿಲ್ಲ ಅಂತ ಹೋಲಿಕೆ, ಅಲ್ಲಿ ಏನೋ ಒಂದು ಒತ್ತಡ ಮತ್ತು ಒಂದು ಮಾನಸಿಕ ಒಂದು ಅನಾರೋಗ್ಯಕ್ಕೆ ಅದು ಗುರಿ ಮಾಡಿಕೊಡುತ್ತೆ. ಅದೇ ರೀತಿ ಆ ಹುಡುಗಿ ತುಂಬ ಚೆನ್ನಾಗಿದ್ಲು, ಅಥವಾ ಅವಳೇನು ನನ್ನಷ್ಟು ಚೆನ್ನಾಗಿಲ್ಲ, ಆದರೂ ಅವಳಿಗೆ ಒಂದು ಒಳ್ಳೆಯ ವರ ಸಿಕ್ಕದ, ಒಂದು ಒಳ್ಳೆ ಮನೆ ಸಿಕ್ತು, ತುಂಬ ಶ್ರೀಮಂತರು ಆಕೆನ ಮದುವೆ ಆದರು, ಅಥವಾ ನಾವೆಲ್ಲ ಕ್ಲಾಸ್ಮೇಟ್ಸು, ಆದರೆ ಅವರು IAS ಅಧಿಕಾರಿಯಾಗಿದ್ದಾರೆ, ಅವ್ರು ಇನ್ನೇನೋ ಆಗಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ಅಯ್ಯೋ ನಾನಾಗಲಿಲ್ಲ, ಈ ಥರದ ಹೋಲಿಕೆ ಆ ಒಂದು ಯೌವನದಲ್ಲಿ ಸಾಮಾನ್ಯವಾಗಿ, ಅದು ಮುಖ್ಯವಾಗಿ ಉದ್ಯೋಗದ ಬಗ್ಗೆ, ಸಂಗಾತಿಯ ಬಗ್ಗೆ, ಹಣಕಾಸಿನ ಬಗ್ಗೆ ಒಂದು ಹೋಲಿಕೆ ಸಾಮಾನ್ಯವಾಗಿ ನೋಡ್ತಾರೆ. ಇದರಿಂದ ಒತ್ತಡನೂ ಆಗುತ್ತೆ ಮತ್ತು ಅವರ ಪರ್ಫಾರ್ಮೆನ್ಸ್ ಏನಿದೆ, ಈ ಹೋಲಿಕೆ ಜಾಸ್ತಿ ಮಾಡ್ಕೊಂತ ಮಾಡ್ಕೊಂತ ಏನಾಗುತ್ತೆ, ಇದು ಒಂದು ಉನ್ನತಿ ಕಡೆಗೆ ಸಾಗದೇ ಇದ್ದಂಥ ಸಂದರ್ಭದಲ್ಲಿ ಇನ್ನೂ ಅವರನ್ನ ಅವನತಿಯೆಡೆಗೆ ಇದು ದೂಡುತ್ತೆ. ಇದು ಹೋಲಿಕೆ ಬರೀ ಈ ಗ್ರೂಪ್ಗಳಿಗೆ ಮಾತ್ರ ಅಲ್ಲ, ಇನ್ನು ವಯಸ್ಸಾದವರು ಮಧ್ಯ ವಯಸ್ಕರಲ್ಲಿ ಈ ಹೋಲಿಕೆ ಇದೆಯಲ್ಲ, ಇದು ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸ್ತಾ ಇದೆ ಅಂತ ಹೇಳ್ಬಹುದು. ಕಾರಣ ಅಲ್ಲಿ ಅವರ ಹೋಲಿಕೆ ಯಾವ ಥರ ಅಂತಂದರೆ, ನನ್ನ ಸಹೋದ್ಯೋಗಿ ಎಷ್ಟು ದೊಡ್ಡ ಮನೆ ಕಟ್ಟದ, ನಾನು ಇನ್ನೂ ಕಟ್ಟೋಕ್ಕಾಗಿಲ್ಲ, ಅಲ್ಲಿ ಒಂದು ಹೋಲಿಕೆ, ಒಂದು ಬೇಜಾರು, ಒಂದು ಅಸೂಹೆ, ಈರ್ಷೆ ಎಲ್ಲ ಶುರು ಆಗುತ್ತೆ. ಅದೇ ರೀತಿ ಅಯ್ಯೋ ನನ್ನಷ್ಟೇ ಅವನಿಗೆ ಕಷ್ಟಪಡ್ತಾನೆ, ಆದರೆ ಅವನು ಕೈ ಹಾಕಿದ್ದೆಲ್ಲ ಸಕ್ಸಸ್ ಆಗುತ್ತೆ, ನನಗೆ ಯಾವುದೂ ಆಗ್ತಾ ಇಲ್ಲ. ಅವರು ನನ್ನ ಸಹೋದ್ಯೋಗಿ ಮಗ ತುಂಬ ಚೆನ್ನಾಗಿ ಓದಿ ಅವನು ಇಂಜಿನಿಯರಿಂಗ್ ಸಿಕ್ತು, ಮೆಡಿಕಲಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾನೆ, ನೀಟಲ್ಲಿ ಕ್ಲಿಯರ್ ಆಯಿತು, ಈ ಥರದ್ದು. ಅಂದರೆ ಮಕ್ಕಳು ನಂತರ ಇದು ಎಲ್ಲಿಗೆ ಬರುತ್ತೆ ಅಂದರೆ ಮಕ್ಕಳ ಬಗ್ಗೆ ಒಂದು ಕಂಪ್ಯಾರಿಸನು, ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ, ಅವರು ದೊಡ್ಡ ಮನೆ ಕಟ್ಟಿದ್ರು ನನ್ನ ಕೈಲಿ ಆಗ್ತಾ ಇಲ್ಲ, ಈ ರೀತಿಯಾದ ಹೋಲಿಕೆ ಒಂದು ವಯಸ್ಕರು ಕುಟುಂಬಸ್ಥರಲ್ಲಿ ಬರೋದ್ರಿಂದ ಅವರನ್ನು ಅದು ನಾನಾ ರೀತಿಯ ಬಹುವಿಧದ ಅಸ್ವಸ್ಥತೆ ಅವರಲ್ಲಿ ಉಂಟು ಆಗುವ ಹಾಗೆ ಮಾಡುತ್ತೆ. ಇದರಿಂದ ಹೋಲಿಕೆ ಜಾಸ್ತಿ ಆದಂಗೆ ಈರ್ಷೆ ಜಾಸ್ತಿ ಆಗುತ್ತೆ. ಮೇಲ್ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಹಿಂದೆ ಒಂದು ಅಸಮಾಧಾನ, ಅವ್ರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ನನಗೆ ಮಾಡೋಕ್ಕಾಗ್ತಾ ಇಲ್ಲ, ಅದೊಂದು ಈರ್ಷೆ, ಹೋಲಿಕೆ, ಕಂಪ್ಯಾರಿಸನು. ಅಯ್ಯೋ ನಾನು ಅವರು ಒಂದೇ ಒಂದೇ ಕ್ಲಾಸಲ್ಲಿ ಓದಿದ್ದು, ಒಂದೇ ಎಲ್ಲ ಇದು, ಆದರೂ ಸಹ ಅವ್ನು ಚೆನ್ನಾಗಿ ಮಾಡ್ತಿದ್ದಾನೆ, ನನ್ನ ಕೈಲಿ ಆಗ್ತಾ ಇಲ್ಲ. ಈ ರೀತಿಯ ಹೋಲಿಕೆನ ನಾವು ಅಂದರೆ ಅದ್ರ ಹಿಂದಿನ ಒಂದು ಪರಿಶ್ರಮನ ಅರ್ಥ ಮಾಡ್ಕೊಳ್ಳಲ್ಲ, ಜಸ್ಟ್ ಹೋಲಿಕೆ ಮಾಡ್ಕೊಂತಾರೆ. ಮಾಡಿಕೊಂಡು ಇವರ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಗೋದ್ರಿಂದ ಡಯಾಬಿಟಿಕ್ ಆಗಲಿ ಅಥವಾ ಒಬಿಸಿಟಿ, ಥೈರಾಯ್ಡ್ ಇಶ್ಯೂಸ್ಗಳು, ಕ್ಯಾನ್ಸರು, ಈ ರೀತಿ ಬಹುವಿಧದ ಅಸ್ವಸ್ಥತೆ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಇಂದಿನ ನಮ್ಮ ಸಮಾಜ ತುತ್ತಾಗ್ತಾ ಇರೋದು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಇಂಥ ಸಂದರ್ಭದಲ್ಲಿ ಈ ಹೋಲಿಕೆ ಅಥವಾ ಒತ್ತಡ ಇವುಗಳ ನಿಯಂತ್ರಣ ಹೇಗೆ? ನಾವು ಹೋಲಿಕೆ ಮಾಡ್ಕೊಂಡ್ಲೇಬಾರ್ದಾ ಅಂದರೆ ಅದನ್ನು ಒಂದು ಆರೋಗ್ಯಕರವಾಗಿ ನಾವು ಮಾಡ್ಕೊಂಡ್ರೆ ಖಂಡಿತ ಅದರಿಂದ ಒಳ್ಳೆಯದಾಗುತ್ತೆ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಇಲ್ಲಿ, ಮುಖ್ಯವಾಗಿ ಯಾರೋ ಒಬ್ಬ ಸಾಧಕ ಇದ್ದಾನೆ, ನನ್ನ ಕ್ಲಾಸ್ಮೇಟೇ ಆಗಿರ್ಬೋದು, ಅವನು ದೊಡ್ಡ ಸಾಧನೆ ಮಾಡಿದ್ದಾನೆ, ಪ್ರಶಸ್ತಿಗಳು ಬಂದಿದೆ, ಹಾಗಾಗಿ ಆದರೆ ಅಲ್ಲಿ ನಾನು ಯೋಚನೆ ಮಾಡಬೇಕಾಗಿದ್ದು ಬರೀ ಅವನು ನನ್ನ ಸಹಪಾಠಿ, ನನ್ನ ಜೊತೆ ಇದ್ದವನು, ಅವನಿಗೆ ಸಿಕ್ತಲ್ಲ ಅನ್ನೋದಕ್ಕಿಂತ ಅದರ ಹಿಂದೆ ಅವನ ಪರಿಶ್ರಮ ಎಷ್ಟು ಇದೆ ಅಂತ ನಾವು ನೋಡಬೇಕಾಗುತ್ತೆ.
ಒಂದು ಸಲ ಅಜೀಂ ಪ್ರೇಮ್ಜಿ ಅವರನ್ನು ಯಾರೋ ಕೇಳಿದ್ರು, ನೀವು ಇಷ್ಟೊಂದು ಒಬ್ಬ ಇಂಡಸ್ಟ್ರಿಯಲಿಸ್ಟು, ನೀವು ಇಷ್ಟೆಲ್ಲ ಒಂದು ಯಶಸ್ವಿಯಾಗಿದ್ದೀರಲ್ಲ, ಇದಕ್ಕೇನು ಕಾರಣ ಅಂತಂದಾಗ ಅವರು ಒಂದು ಕೋಟ್ ಮಾಡಿದರು, ಇಡೀ ಎಲ್ಲ ಮಲಗಿದ್ದಾಗ ನಾನು ಎದ್ದಿರ್ತಿದ್ದೆ, ಎಲ್ಲ ಮಲಗಿದ್ದಾಗ ನಾನು ಎದ್ದಿರ್ತಿದ್ದೆ ಅಂದರೆ ನಾನು ಪರಿಶ್ರಮ ಪಡ್ತಾ ಇದ್ದೆ, ನನ್ನ ಒಂದು ಏನು ಕೆಲಸ ಇತ್ತು ಅದನ್ನು ನಾನು ಮಾಡ್ತಾ ಇದ್ದೆ ಅಂತ. ಅಂದರೆ ನಾವು ಅನ್ಕೊಂತೀವಿ, ನಾವು ನೋಡೋದು ಒಂದು ಮಂಜುಗೆಡ್ಡೆ ಏನಿರುತ್ತೆ ಅದನ್ನು ಟಿಪ್ ಆಫ್ the iceberg ಅಂತ ಏನು ಅಂತೀವಲ್ಲ ಅದನ್ನು, ಆದರೆ ಕೆಳಗಡೆ ಒಂದು ಒಂದು ದೊಡ್ಡ ಬೆಟ್ಟನೇ ಇರುತ್ತೆ. ಅಂದರೆ ಯಾವುದೋ ಒಬ್ಬ ವ್ಯಕ್ತಿಗೆ ಯಶಸ್ಸು ಸಿಕ್ಕುತ್ತಲ್ಲ, ಅದನ್ನು ನೋಡಿ ನಾವು ಕಂಪೇರ್ ಮಾಡ್ಕೊಂತೀವಿ, ಓ ನಮ್ಮ ಜೊತೆನೇ ಇದ್ದವರು, ನಮ್ಮ ಜೊತೆನೇ ಓದ್ದವರು, ಅಯ್ಯೋ ಹಿಂಗಾಗೋಗಿದ್ದಾರೆ, ನಮಗಾಗಿಲ್ಲ ಅಂತ. ಆದರೆ ಆ ವ್ಯಕ್ತಿ ಆ ಒಂದು ಸ್ಥಾನ ಪಡಿಬೇಕಾದ್ರೆ ಅದು ಎಷ್ಟು ಪರಿಶ್ರಮ ಪಟ್ಟಿರ್ತಾನೆ ಅಂತ ಆ ವ್ಯಕ್ತಿಗೆ ಗೊತ್ತಿರುತ್ತೆ. ಅವನಲ್ಲಿ ಒಂದು ಸಾಧನೆಯ ಛಲ ಇರುತ್ತೆ, ನಿರಂತರ ಅಭ್ಯಾಸ ಇರುತ್ತೆ, ದೃಢತೆ ಇರುತ್ತೆ, ಅಚಲ ಮನಸ್ಸು, ಸತತ ಪ್ರಯತ್ನ, ಇದೆಲ್ಲ ಇರೋದ್ರಿಂದನೇ ಆ ವ್ಯಕ್ತಿಗಳು ಉನ್ನತ ಮಟ್ಟಕ್ಕೆ ಹೋಗಿರ್ತಾರೆ, ಅಸಾಧಾರಣವಾದದನ್ನು ಸಾಧನೆ ಮಾಡಿರ್ತಾರೆ. ಆದರೆ ನಾವು ಏನೂ ಮಾಡದೆ ಸುಮ್ಮನೆ ಅವ್ರನ್ನ ನಮ್ಮ ಜೊತೆ ಹೋಲಿಸ್ಕೊಂತೀವಿ, ಹೋಲಿಸಿ ನಂತರ ದುಃಖ ಪಡ್ತೀವಿ, ನಮಗಾಗಿಲ್ಲ ಅಂತ ದುಃಖ ಪಡ್ತೀವಿ. ಆದರೆ ಯಾರು ಬುದ್ಧ, ಅವನು ರಾತ್ರಿ ಎದ್ದೋಗಿದ್ಕೆ, ಜಗತ್ತೆಲ್ಲ ಮಲಗಿದ್ದಾಗ ಅವನು ಎದ್ದೋಗಿದ್ಕೆ ಅವನು ಬುದ್ಧನಾಗಿತ್ತು. ಅದರ ಬಗ್ಗೆ ನಮಗೆ ಇರುವುದಿಲ್ಲ. ಅದರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ, ಎಷ್ಟು ಗಂಟೆಗಳ ಸತತ ಪ್ರಯತ್ನ, ನಿರಂತರ ಅಭ್ಯಾಸ, ಶ್ರಮ ಇರುತ್ತೆ, ದೃಢತೆ ಇರುತ್ತೆ. ಅವ್ರಿಗೆ ಸಿಕ್ಕಿರೋ ಒಂದು ಯಶಸ್ಸೇನಿದೆ ಅದು ಬರೀ ಒಂದು ದಿನದ ಯಶಸ್ಸಲ್ಲ ಅದು. ಅದರ ಹಿಂದೆ ಬೇಕಾದಷ್ಟು ಹಲವಾರು ವರ್ಷಗಳ ಸತತ ಪ್ರಯತ್ನ ಇರುತ್ತೆ, ಸೋಲು ಇರುತ್ತೆ. ಆದರೂ ಸಹ ಅದನ್ನು ಮೆಟ್ಟಿ ನಿಂತು ಅವರು ಒಂದು ಯಶಸ್ಸನ್ನು ಸಾಧಿಸಿದ್ದಾರೆ. ಹಾಗಾದರೆ ನಾವೇನು ಮಾಡಬೇಕು? ಹೋಲಿಕೆ ಮಾಡ್ಕೊಳ್ಳೇಬಾರ್ದಾ ಅಂದರೆ ಖಂಡಿತ ಏನಿಲ್ಲ, ಹೋಲಿಕೆ ಮಾಡ್ಕೋಬೋದು. ಆದರೆ ಹೋಲಿಕೆ ಮಾಡ್ಕೋಬೇಕಾದ್ರೆ ಅದು ನಮ್ಮ ಉನ್ನತಿಯೆಡೆಗೆ ನಮ್ಮನ್ನು ಕರೆದೊಯ್ಯುವಂಥ ಹೋಲಿಕೆಯಾಗಿರಬೇಕು. ಮೊದಲನೇದಾಗಿ ನಾವು ಈ ಒತ್ತಡವನ್ನು ನಿಯಂತ್ರಣ ಮಾಡ್ಕೋಬೇಕು. ಈ ಹೋಲಿಕೆ ಅನ್ನುವುದನ್ನು, Comparision ನಾವೇನು ಮಾಡ್ತೀವಿ ಅದನ್ನು ಒಳ್ಳೆಯ ರೀತಿಯಲ್ಲಿ ನಾವು ತಗೊಂಡೋಗ್ಬೇಕು ಅಂದರೆ ಮೊದಲನೇದಾಗಿ ನಮ್ಮ ಒಂದು ಭಾವನೆಗಳು ಭಾವನಾತ್ಮಕವಾಗಿ ಒಂದು ಧನಾತ್ಮಕವಾಗಿರಬೇಕು. ಅಂದರೆ ಪಾಸಿಟಿವ್ ಅಫರ್ಮೇಷನ್ ಅಂತ ನಾವೇನು ಹೇಳ್ತೀವಿ, ಒಂದು ಸಕಾರಾತ್ಮಕವಾದ ನಡವಳಿಕೆಗಳು ನಮ್ಮಲ್ಲಿರಬೇಕು. ಮಹಾತ್ಮರ, ಸಾಧಕರ ಆತ್ಮಚರಿತ್ರೆಗಳನ್ನು ನಾವು ಓದಬೇಕು. ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದು ಸಾಧನೆ ಮಾಡಬೇಕು ಅಂತಂದರೆ ಅದೇನು ಅಂಥ ಸುಲಭದ ಮಾತಲ್ಲ ಅದು. ಹಾಗಾಗಿ ಅವರ ಇಡೀ ಜೀವನ ಪೂರ್ತಿ ಕಷ್ಟಪಟ್ಟಿದ್ದಕ್ಕೆ ಕೊನೆಗೆ ಒಂದು ದಿನ ಅವರ ಒಂದು ಸಾಧನೆಗೆ ಅವರಿಗೆ ಪ್ರತಿಫಲ ಸಿಕ್ಕಿರುತ್ತೆ. ಹಾಗಾಗಿ ಅಂಥ ಸಾಧಕರ, ಮಹಾತ್ಮರ ಒಂದು ಆತ್ಮಚರಿತ್ರೆ ಏನಿರುತ್ತೆ ಅದನ್ನು ಓದಿದಾಗ ನಮಗೆ ಅರ್ಥ ಆಗುತ್ತೆ. ರಿಯಾಲಿಟಿನೇ ಬೇರೆ, ನಾವು ನೋಡದೆ, ನಾವು ಕಣ್ಣಿಂದ ನೋಡೋದೇ ಬೇರೆ. ಹಾಗಾಗಿ ಒಳಗಣ್ಣು ನಾವೆಲ್ಲಿ ತೆರಿತೀವಿ ಅಲ್ಲಿ ಮಾತ್ರ ನಮಗೆ ಆ ಸಾಧಕರ ಸಾಧನೆ ಮತ್ತು ಅದರ ಹಿಂದಿನ ಕಷ್ಟಗಳು ನಮಗೆ ಗೊತ್ತಾಗುತ್ತೆ.
ಹಾಗಾಗಿ ಮಹಾತ್ಮರ ಚರಿತ್ರೆಗಳನ್ನು ಓದೋದೇ ಆಗಲಿ, ಪಾಸಿಟಿವ್ ಅಫರ್ಮೇಷನ್ಗಳನ್ನು ಕೊಡೋದೇ ಆಗಲಿ, ಇದರ ಜೊತೆಗೆ ನನ್ನ ದೌರ್ಬಲ್ಯತೆಗಳು ಏನು, ಅವನು ಸಾಧನೆ ಮಾಡಿದ್ದಾನೆ, ಅವನು ನನ್ನ ಸಹಪಾಠಿ, ಅವನು ಸಾಧನೆ ಮಾಡಿದ್ದಾನೆ, ನಾನು ಮಾಡಿಲ್ಲ ಅಂದರೆ ಅವನ ಪ್ಲಸ್ ಪಾಯಿಂಟ್ ಏನು, ನನ್ನ ದೌರ್ಬಲ್ಯತೆಗಳೇನು, ನನ್ನ ದೌರ್ಬಲ್ಯತೆಗಳನ್ನು ನಾನು ಯಾವ ರೀತಿ ಅದನ್ನು ನನ್ನ ಶಕ್ತಿಯನ್ನಾಗಿ ಮಾಡ್ಕೋಬೇಕು ಇನ್ನು ಅನ್ನುವುದರ ಬಗ್ಗೆ ನಾವು ಸಾಮಾನ್ಯವಾಗಿ ಯೋಚನೆ ಮಾಡಬೇಕು. ಆದರೆ ಸಮಾಜದಲ್ಲಿ ಸಾಮಾನ್ಯವಾಗಿ ಇದನ್ನು ಯಾವುದನ್ನು ಯೋಚನೆ ಮಾಡಲ್ಲ, ಸುಮ್ಮನೆ ಕಂಪೇರ್ ಮಾಡ್ಕೊಂತಾರೆ. ಮಾಡ್ಕೊಳ್ಳೋದ್ರಿಂದ ತೊಂದರೆ ಆಗೋದು ಇವರಿಗೆ, ಒತ್ತಡ ಜಾಸ್ತಿ ಆಗುತ್ತೆ. ಹಾಗಾಗಿ ದೌರ್ಬಲ್ಯತೆಗಳನ್ನು ಶಕ್ತಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು, ಮತ್ತು ನನ್ನದು ಎಲ್ಲ ವ್ಯಕ್ತಿ, ಪ್ರತಿಯೊಬ್ಬ ಜಗತ್ತಿನಲ್ಲಿರುವ ಎಲ್ಲ ವ್ಯಕ್ತಿಗಳು ಒಬ್ಬರಿಗಿಂತ ಒಬ್ಬರು ಭಿನ್ನವಾಗಿರ್ತಾರೆ. ಕೆಲವರಲ್ಲಿ ಕೆಲವು ಕ್ವಾಲಿಟೀಸು ತುಂಬ ಚೆನ್ನಾಗಿರುತ್ತೆ, ಪ್ರತಿಭೆಗಳು ಬೇರೆ ಬೇರೆ ಥರ ಇರುತ್ತೆ. ಹಾಗಾಗಿ ನನ್ನ ಶಕ್ತಿ ಏನು, ನಾನು ಯಾವುದರಲ್ಲಿ ಚೆನ್ನಾಗಿದ್ದೀನಿ, ಅದನ್ನು ನಾನು ಯಾವ ರೀತಿ ಪೋಷಿಸಬೇಕು, ಅದನ್ನು ಯಾವ ರೀತಿ ನರ್ಚರ್ ಅಂತೀವಲ್ಲ, ಆ ಪೋಷಿಸಿ ಅದನ್ನು ಸರಿಯಾಗಿ ನಾನು ಯಾವ ರೀತಿ ಬಳಸಬೇಕು ಅನ್ನುವುದರ ಬಗ್ಗೆ ನಾವು ಹೆಚ್ಚು ಯೋಚನೆ ಮಾಡಿದಾಗ, ಮತ್ತು ಈ ಹೋಲಿಕೆಯಲ್ಲಿ ಹಾಸಿಗೆ ಇದ್ದಷ್ಟು ಕಾಲ್ಚಾಚು ಅಂತ ಹಿರಿಯರು ಹೇಳ್ತಾರೆ. ಅಂದರೆ ನಮ್ಮ ಮಿತಿಯನ್ನು ಮೀರಿ ನಾವು ಕೆಲವೊಂದನ್ನು ಆರ್ಥಿಕವಾಗಿ ಏನೋ ಒಂದು ಮಾಡೋದು, ಅದರಿಂದ ಮುಂದಿನ ದಿನ ನಮಗೆ ರಿವರ್ಟ್ ಬ್ಯಾಕು ತೊಂದರೆ ಆಗುತ್ತೆ. ಹಾಗಾಗಿ ಕೆಲವೊಂದನ್ನು ಬಹಳ ಬಹಳ ನಾವು ಎಚ್ಚರಿಕೆಯನ್ನು ವಹಿಸಿ ಖಂಡಿತವಾಗ್ಲೂ ನಾವು ಈ ಒಂದು ನಮ್ಮಲ್ಲಿರುವ ದೌರ್ಬಲ್ಯಗಳನ್ನು ಶಕ್ತಿಯಾಗಿ ಪರಿವರ್ತನೆ ಮಾಡಿ ಅದನ್ನು ತೊಡೆದು ಹಾಕಿ ನಾವು ಸಹ ಅವರ ಥರ ಬಹಳ ಅದಕ್ಕೆ ಯಾವುದೇ ಒಂದು ಕೆಲಸಕ್ಕೆ ಆಗಲಿ ಹೆಚ್ಚಿನ ಒಂದು ಸತತ ಪ್ರಯತ್ನ ಪಟ್ಟು ಒಂದು ದೃಢ ನಿರ್ಧಾರದಿಂದ ಮಾಡಿದ್ರೆ ಖಂಡಿತವಾಗ್ಲೂ ಈ ಹೋಲಿಕೆ ಅನ್ನೋದಿದೆಯಲ್ಲ, ಇದು ಒಂದು ಪಾಸಿಟಿವ್ ಆಗಿ ನಮಗೆ ಪರಿವರ್ತನೆಯನ್ನು ನಾವು ಮಾಡಿಕೊಳ್ಬಹುದು. ಅದು ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸಬಹುದು. ಅದು ಒಂದು ಕುಟುಂಬನೇ ಆಗಿರಲಿ, ನಮ್ಮ ಕೆಲಸನೇ ಆಗಿರಲಿ, ಅಥವಾ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ನಡೆಸ್ಬೋದು. ಹಾಗಾಗಿ ಹೋಲಿಕೆ ಅನ್ನೋದಿದೆಯಲ್ಲ, ಇದು ಮನುಷ್ಯ ಸಹಜ ಗುಣ, ಹುಟ್ಟಿನಿಂದನೇ ಬರುತ್ತೆ. ಇದು ಹುಟ್ಟಿನಿಂದ ಸಾಯುವವರೆಗೂ ಸಹ ಇರುತ್ತೆ. ವಯಸ್ಸಾದವರು ಸಹ ಎಲ್ಲ ಅವರು ಎಲ್ಲ ಕೆಲಸ ಎಲ್ಲ ಮಾಡಿ ಅವರು ಒಂದು ರಿಟೈರ್ಡ್ ಲೈಫ್ ಆಗಿದ್ರೂ ಸಹ ಸಮಾಧಾನವಾಗಿರಲ್ಲ. ಕಾರಣ ಹೋಲಿಕೆ. ಅವ್ರಿಗೆ ಜಾಸ್ತಿ ಪೆನ್ಷನ್ ಬರ್ತಾ ಇದೆ, ನನಗೆ ಕಮ್ಮಿ ಪೆನ್ಷನ್ ಬರ್ತಾ ಇದೆ. ಅವರು ಪೆನ್ಷನ್ ಸ್ಕೀಮಲ್ಲಿದ್ದಾರೆ, ನಾನು ಪೆನ್ಷನ್ ಸ್ಕೀಮಲ್ಲಿಲ್ಲ. ನನಗೆ ಇನ್ಕ್ರಿಮೆಂಟು ಸರಿಯಾಗಿ ಸಿಕ್ಕಲಿಲ್ಲ, ಅವರಿಗೆ ಸಿಗ್ತಿದೆ. ಅಂದರೆ ಜೀವನನೇ ಮುಗಿದೋಗಿದೆ, ಕೊನೆಯ ಜೀವನದ ಕೊನೆಯ ಘಟ್ಟದಲ್ಲಿ ನಾವಿದ್ದೀವಿ ಅಂದಾಗಲೂ ಸಹ ಹೋಲಿಸಿಕೊಂಡು ಒತ್ತಡನ ತಂದುಕೊಂಡು, ಒತ್ತಡದಿಂದ ಆಲ್ರೆಡಿ ಆ ವಯಸ್ಸಿನಲ್ಲಿ ಬಹಳಷ್ಟು ಕಾಯಿಲೆಗಳಿರುತ್ತೆ. ಆರ್ಥರೈಟಿಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರಬಹುದು, ಆಸ್ತಮಾಟಿಕ್ ಆಗಿರ್ಬೋದು, ಈ ಬೇಕಾದಷ್ಟು ತೊಂದರೆ ಇರುತ್ತೆ. ಇದು ಎಗ್ರಿವೇಟ್ ಆಗೋದಕ್ಕೆ ಈ ಹೋಲಿಕೆಯು ಸಹ ಮತ್ತೊಂದು ಮೂಲವಾದದ್ದು.
ಹಾಗಾಗಿ ಇದ್ರ ಬಗ್ಗೆ ನಾವು ಸಾಮಾನ್ಯ ಯೋಚನೆ ಮಾಡಿಲ್ಲ. ಹೋಲಿಕೆಯಿಂದ ನನಗೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ ಅಂತ ಯಾರೂ ಸಹ ಯೋಚನೆ ಮಾಡಿರೋದಿಲ್ಲ. ಹಾಗಾಗಿ ಈ ಒಂದು ದೃಷ್ಟಿಕೋನದಿಂದ ಹೋಲಿಕೆ ಅನ್ನೋದು ಸಹ ನಮ್ಮ ಆರೋಗ್ಯವನ್ನು ನಿಯಂತ್ರಿಸುತ್ತೆ. ನಾವು ಆರೋಗ್ಯವಂತರಾಗಿರಬೇಕು ಅಂದರೆ ಈ ಹೋಲಿಕೆಯಲ್ಲಿ ಅದು ಒಂದು ಉನ್ನತಿಯ ಕಡೆಗೆ ನಮ್ಮನ್ನು ತೆಗೆದುಕೊಂಡು ಹೋಗೋದಂಥದ್ದಾಗಿರಬೇಕೇ ಹೊರತು ಅವನತಿಯ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗಬಾರ್ದು. ಹೋಲಿಕೆ ಮುಖ್ಯವಾದದ್ದು, ಆದರೆ ಇದನ್ನು ಯಾವ ರೀತಿ ನಾವು ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ನಮಸ್ಕಾರ.